Welcome back to my YouTube channel. ಇದೇನು ವಿಡಿಯೋಲಿ ಬಿಚಾಲಿ ಊರ್ದು ತೋರಿಸ್ತಾ ಇರೋದಾಗಿದೆ ಅಂತ ಗೊತ್ತಾಗ್ತಿದೆ ಅಲ್ವಾ? ಬಿಚಾಲಿ ಅನ್ನೋದು ಒಂದು ಅಲ್ಲಿದು ಊರ್ದು. ರಾಯರ್ ಇರೋ ಸುತ್ತ ಎಲ್ಲಿ ಅವರು ವಿಶ್ರಾಂತಿ ತಗೊಳ್ತಿದ್ರು, ಎಲ್ಲಿ ವಾಸ ಮಾಡ್ತಿದ್ರು ಅಂತ ಈ ವಿಡಿಯೋಲಿ ಎಲ್ಲ ನಿಮಗೆ ಗೊತ್ತಾಗತ್ತೆ ಖಂಡಿತ. ಹಂಗಾಗಿ ನಿಮಗೆ ಥಮ್ ಟೈಟಲಲ್ಲೂ ಗೊತ್ತಾಗಿರುತ್ತೆ. ಮಿಸ್ ಮಾಡಲಿಲ್ಲ ವಿಡಿಯೋನ, ಫಸ್ಟಿಂದ ಲಾಸ್ಟ್ವರೆಗೂ ಸ್ಕಿಪ್ ಮಾಡಲಿಲ್ಲ ನೋಡಿ, ನಿಮಗೆ ಮಾಹಿತಿ ಸಿಗತ್ತೆ. ಲೈಫಲ್ಲಿ ಒನ್ ಟೈಮು ಈ ಥರದ್ದು ಹೋಗಿಲ್ಲ ಅಂದರೆ ದೇವಸ್ಥಾನಕ್ಕೆ, ಈ ಕಡೆ ಸುತ್ತ ರಾಯರ್ನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿರೋ ಸುತ್ತ ದೇವಸ್ಥಾನಗಳು ಯಾವುದಾದ್ರಲ್ಲಿ ಎಲ್ಲೆಲ್ಲಿ ರಾಯರು ಟೈಮ್ ಸ್ಪೆಂಡ್ ಮಾಡಿದ್ದಾರೆ, ವಿಶ್ರಾಂತಿ ತೊಗೊಂಡಿದ್ದಾರೆ, ಅಲ್ಲೆಲ್ಲ ಹೋಗಿ ನೋಡ್ಕೊಂಡು ಬನ್ನಿ, ಒಳ್ಳೇದಾಗತ್ತೆ. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಇದೆಲ್ಲ ನೋಡಿ ಮಕ್ಕಳೆಲ್ಲ ಅಲ್ಲಿ ಆನೆ ಮೇಲೆ ಕೂರಿಸ್ಕೊಂಡು ಫೋಟೋ ತೊಗೊಂಡಿದ್ದಾರಲ್ಲ, ಅದೇ ಎಲ್ಲ ಬಂದ್ಬಿಟ್ಟು ಶ್ರೀ ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ಲು, ಕುರ್ನೂಲ್ ಡಿಸ್ಟಿಕ್ಕು, ಆಂಧ್ರ ಪ್ರದೇಶ ಮಂತ್ರಾಲಯದಲ್ಲಿ ಬರೋದು ಅದು. ಹಂಗಾಗಿ ಅಲ್ಲಿ ಎಷ್ಟು ಇದರದ್ದು ಅಂತ ಅಂದರೆ ಈ ದೇವಸ್ಥಾನದ್ದು ಏನು ತುಂಬ ಹಳೇದೇನಲ್ಲ, ಈಗ 2021ರಲ್ಲಿ ಶುರು ಮಾಡಿರೋದು ದೇವಸ್ಥಾನದ್ದು, ಕಟ್ಟಿ ಎಲ್ಲ ಮಾಡಿರೋದು. 33 ಫೀಟ್ ಟಾಲ್ ಉದ್ದ ಇದೆ ಅಡಿ ಇದ್ರು. ನೋಡೋದಕ್ಕೆ ಅಂತೂ ಕಣ್ಗಳು ಅಷ್ಟು ಸಾಲದಿಲ್ಲ, ಅಷ್ಟು ಕಣ್ಗಳು ನೋಡುವಾಗ ಆ ದೇವರನ್ನ ನೋಡಿ ಕೈ ಮುಗಿಯುವಾಗ ಅಷ್ಟೇ ಆನಂದ ಆಗುತ್ತೆ. ಹಂಗಾಗಿ ನಾನು ಹೋಗಿರೋದ್ರಲ್ಲಿ ಅಲ್ಲಿ ತುಂಬ ಖುಷಿಪಟ್ಟು ಅಲ್ಲಿ ವಾತಾವರಣ ಅದು ಇದು ಎಲ್ಲ, ಅಯ್ಯೋ ಎಷ್ಟು ಭಗವಂತ ರಾಯರು ಎಷ್ಟು ಚೆನ್ನಾಗಿರೋ ಕಡೆ ಎಲ್ಲ ಅವ್ರದ್ದು ಜೀವನ ಕಳೆದಿದ್ದಾರೆ ಅಂತ ತುಂಬ ಸಂತೋಷ ಆಯಿತು. ತುಂಗಭದ್ರಾ ರಿವರು ಬರುತ್ತೆ ಅಲ್ಲಿ ಹತ್ರನೇ, ಈ ದೇವಸ್ಥಾನದ ಹತ್ರನೇ. ತುಂಬ ಚೆನ್ನಾಗಿರುತ್ತೆ, ಅಲ್ಲೂ ಹೋಗೋದರ್ದು ಆಗುತ್ತೆ. ಈ ವಿಡಿಯೋಲಿ ಅದು ತೋರಿಸ್ತೀನಿ ನಾನು. ಇದು ಜರ್ನಿ ಏನದು ತೋರಿಸ್ತಾ ಇರೋದಂದರೆ, ನಾವು ದೇವಸ್ಥಾನಗಳಿಗೆ ಹೋಗ್ಬೇಕಲ್ವ, ಒಂದೊಂದು ಕಡೆಗೆ ಹೋದಾಗ ಒಂದೊಂದರದ್ದು ಜಾಗದ ಸುತ್ತ ಹೇಗಿದೆ, ನೀವೇನಾದರೂ ಕಾರಲ್ಲಿ ಗಾಡೀಲಿ ಈ ಥರ ನೀವೇ ಸ್ವಂತವಾಗಿ ಹೋಗಬೇಕು ಅಂತ ನೋಡಿದಾಗ ಮಕ್ಳುಗಳಿರ್ತಾರೆ, ರೋಡ್ ಹೇಗಿರುತ್ತೋ ಏನೋ ಅನ್ನೋದೆಲ್ಲ ಗಂದಲ ಇರಬಾರ್ದು ಅನ್ನೋದಕ್ಕೋಸ್ಕರ ನಾನು ನಿಮಗೆ ಇದನ್ನೆಲ್ಲ ತೋರಿಸ್ತಾ ಇರೋದು ಆಗಿದೆ. ಆ ಜಾಗಗಳು ಹೋಗೋ ದಾರಿ ಹೇಗಿದೆ ಏನು ಅಂತ ಅಷ್ಟೇ. ಮತ್ತು ಅಲ್ಲಿ ಅವರು ಎಷ್ಟು ಚೆನ್ನಾಗಿ ಒಂದು 4-5 ಅವರಲ್ಲಿ ತುಂಬ ಎಲ್ಲಿ ಹೇಳಿದ್ದಾರೆ ಅಲ್ಲಿ ತುಂಬ ಕರೆಕ್ಟಾಗಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಬರ್ತಾರೆ. ನನಗಂತೂ ತುಂಬ ಖುಷಿ ಆಯಿತು ಅಲ್ಲಿ. ಇನ್ನೂ ಒಂದು ಏನು ಅಲ್ಲಿ ಇದ್ರದ್ದು ಮಾಡ್ತಾರೆ ಅಂತ ಅಂದರೆ, ಅವರು ನಮ್ಗಳಿಗೆಲ್ಲ ಬಿಡ್ತಾರಲ್ಲ, ಆಗಲೇ ಹೇಳಿಬಿಡ್ತಾರೆ, ನೋಡಿ ನೀವು ಇಲ್ಲೇ ಟೈಮು ಜಾಸ್ತಿ ಸಮಯ ಕಳಿಯೋಕೆ ಹೋದರೆ ಬೇರೆ ದೇವಸ್ಥಾನಗಳೆಲ್ಲ ನೀವು ಕವರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ನಾವು ಎಷ್ಟು ಗಂಟೇಲಿ ಬನ್ನಿ ಅಂತೀವಿ, ದಯವಿಟ್ಟು ಅಷ್ಟು ಗಂಟೇಲಿ ಬಂದುಬಿಡಿ ಅಂತ ಹೇಳಿ ಬಿಟ್ಟು ಕೊಡ್ತಾರೆ. ಮತ್ತು ನಮಗೆ ಸಿಕ್ಕಿದ್ದವರು ಕರ್ಕೊಂಡು ಹೋದವರು ತುಂಬ ಚೆನ್ನಾಗಿ ತೋರಿಸಿ ಅಲ್ಲಿ ಏನೇನು ಸಿಗುತ್ತೆ ಅನ್ನೋದನ್ನು ನಮ್ಗೆ ಹೇಳಿದ್ರು. ನೀವು ಬೆಂಗಳೂರಿಂದ ಬಂದಿದ್ದೀರಲ್ವ, ಹಂಗಾಗಿ ಇಲ್ಲಿ ನಿಮಗೆ ಎಲ್ಲ ಮೆಣಸಿನ್ಕಾಯ್ದು ಇದು ಎಲ್ಲ ಇಲ್ಲೇ ರೈತರು ಬೆಳೆದು ಮಾರಾಟ ಮಾಡ್ತಾರೆ, ಕಡಿಮೆಗೆ ಸಿಗುತ್ತೆ, ಹಾಗಾಗಿ ತೊಗೊಳ್ಳಿ, ಬೆಂಗಳೂರು ರೇಟ್ಗೂ ಇಲ್ಲಿದ್ದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ, ತೊಗೊಳ್ಳಿ ಅಂತ ಹೇಳಿ ನಮಗೆ ತಿಳಿಸ್ಕೊಟ್ರು. ಹಂಗಾಗಿ ನಾವೂ ತೊಗೊಂಡಿದ್ದಿದ್ದ ಹಾಗಿತ್ತು ಅಲ್ಲಿ. ಒಳ್ಳೇದು, ರೈತರಿಂದಾನೇ ತೊಗೊಂಡ್ರೆ ಯಾವುದು ಏನು ಮಿಕ್ಸ್ ಇಲ್ಲ, ಏನೂ ಇಲ್ಲ ಅಲ್ವಾ. ಹಂಗಾಗಿ ನಾವು ಹಿಂದೆ ಮುಂದೆ ಏನೂ ನೋಡಲಿಲ್ಲ, ಅವ್ರ ಹತ್ರ ಬಾರ್ಗೇನೂ ಮಾಡಲಿಲ್ಲ, ಏನು ತೊಗೋಬೇಕು ಅಂತ ನಾವಿದ್ರಿ ಅದನ್ನು ತೊಗೊಂಡು ಬಂದಿದ್ದಿದ್ದ ಹಾಗಿತ್ತು. 33 ಅಡಿ ಇದು ಮಾಡಿರೋದು ಸುಮಾರು ದಿನ ಏನು ತೊಗೊಂಡಿಲ್ಲ ಅವರು, 18 ತಿಂಗಳಲ್ಲೇ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ ಅದು ದೇವಸ್ಥಾನದ್ದು ಅಲ್ಲಿ ಮಾಡಿರೋದು ಕನ್ಸ್ಟ್ರಕ್ಷನ್ದು ಇದರದ್ದು ಎಲ್ಲ. ಹಂಗಾಗಿ ನನಗೆ ಅಲ್ಲಿದು ವಿಷಯ ಮಾಹಿತಿ ತಿಳ್ಕೊಂಡು ನಾನು ನಿಮಗೆ ಹೇಳೋವಾಗ ಎಷ್ಟು ನಮಗೆ ಸಮಾಧಾನ ಆಗುತ್ತೆ, ಎಷ್ಟು ವಿಷಯಗಳು ತಿಳಿತಾ ಹೋಗ್ತಾ ಇದ್ದೀವಿ. ನನ್ನ ಥಾಟು, ನಂದು ಒಂದು ಯೋಚನೆ ಬಂತು ಯೂಟ್ಯೂಬು ಶುರು ಮಾಡೋಣ ಅಂತ. ಮಾಡೇ ನಾನು ವಿಷಯ ತಿಳ್ಕೊಳ್ಳೋದಲ್ಲದೆ ಮಾಹಿತಿ ನಿಮಗಳಿಗೂ ತಿಳಿಸ್ತಾ ಇದ್ದೀನಲ್ಲ, ಇದು ಎಂಥ ಒಳ್ಳೆ ಕೆಲಸ ಅಲ್ವಾ. ನನಗಂತೂ ತುಂಬ ಬಹಳ ನಾನು ಗುಡ್ಡು ಪ್ಲ್ಯಾಟ್ಫಾರ್ಮ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಜನಕ್ಕೆ ಅದು ನನ್ನ ಕಡೆಯಿಂದನೂ ಗೊತ್ತು ಗೊತ್ತಿಲ್ಲದೆ ಎಲ್ಲ ನನಗೂ ತಿಳಿತಾ ಇದೆ, ವಿಷಯಗಳು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ, ಮತ್ತು ನೋಡೋರ್ಗೂ ವಿಷಯ ತಲುಪಿಸ್ಬೇಕು ಅಂತ ಕರೆಕ್ಟಾಗಿ ಹೇಳ್ತಾ ಹೋಗೋದ್ರದ್ದಾಗತ್ತೆ ಅಂದ್ಬಿಟ್ಟು ನನಗೆ ಪ್ರತಿ ಒಂದು ಸಲಿನೂ ಅಷ್ಟೇ ನಾನು ವಿಡಿಯೋಸ್ದು ಮಾಡೋವಾಗ ಮಟ್ಟವಾಗ ಅಷ್ಟೇ ಖುಷಿಪಟ್ಟು ಅಷ್ಟೇ ಆಸೆಯಿಂದ ನಿಮ್ದು ಎಷ್ಟು ವ್ಯೂಸ್ ಆಗಿ, ನಂದು ಎಷ್ಟು ವ್ಯೂಸ್ ಆಗಿದೆ, ಈ ಸಮಯಕ್ಕೆ ಎಷ್ಟು ಜನ ಲೈಕ್ ಕೊಟ್ಟಿದ್ದಾರೆ, ನಾನು ಹೇಳಿರೋದೇನಾದರೂ ತಪ್ಪಾಗಿದೆಯಾ, ಅವ್ರುಗಳಿಗೆ ಇಷ್ಟ ಆಗಿದೆಯಾ ಏನು ಅಂತ ನೋಡ್ತೀನಿ. ಅದರಲ್ಲೂ ನಾನು ಸ್ಪೆಸಿಫಿಕ್ಕಾಗಿ ನೋಡ್ತೀನಿ ಎಷ್ಟು ನಂದು ಈಗ ವಾಟ್ಸಪ್ ಇದರಲ್ಲೆಲ್ಲ ನೋಡಿರ್ತೀನಲ್ಲ, ಅವ್ರು ನೋಡಿರ್ತಾರ, ಅವ್ರು ಲೈಕ್ ಮಾಡಿರ್ತಾರ ಇಲ್ವಾ ಅಂತಲೂ ನೋಡ್ತೀನಿ. ಹಾಗೇ ಅಲ್ವಾ ನಮಗೆ ಗೊತ್ತಾಗೋದು ಜನದ್ದು ಬುದ್ಧಿ ಹೇಗೆ ಏನು ಅಂತ. ಅದಕ್ಕೋಸ್ಕರ ಇದು ಬಂದು ವಿಶ್ರಾಂತಿ ತಗೋತಾ ಇದ್ದಿದ್ದು ರಾಯರು. ಹಂಗಾಗಿ ಅಲ್ಲಿದು ಜಾಸ್ತಿ ನಾನು ಗ್ಲಿಮ್ಸ್ ತೊಗೊಳ್ಳಲಿಲ್ಲ. ಯಾಕೆ ಅಂತ ಅಂದರೆ ಅಲ್ಲಿ ಅಷ್ಟು ಸೈಲೆಂಟಾಗಿದೆ, ಮತ್ತು ಅಷ್ಟು ನೀಟಾಗಿ ಅಲ್ಲಿ ಮಾಹಿತಿ ಕೊಡ್ತಾರೆ ಆ ದೇವಸ್ಥಾನದ ಬಗ್ಗೆ ಏನು ಹೇಗೆ.
ವಿಶ್ರಾಂತಿ ತಗೋತಾ ಇದ್ರು ರಾಯರು, ಯಾವಾಗ ಏನು ಅಲ್ಲಿ ಮತ್ತು ಪೂಜೆದಕ್ಕೆ ತಗೊಳ್ತಾರೆ. ನೀವೇನಾದರೂ ಅಂದ್ಕೊಂಡಿದ್ರೆ ನೆರವೇರುತ್ತೆ, ಈ ಥರ ಪೂಜೆ ಮಾಡಿ ಹೀಗೆ ಅಂತ ಹೇಳಿ ತಿಳಿಸ್ಕೊಡ್ತಾರೆ. ನಾವು ಅದನ್ನೆಲ್ಲ ನೋಡಿಕೊಂಡು ಮಾಡಿ ಮಟ್ಟಿದ್ದ ಹಾಗಿತ್ತು. ಇದೆಲ್ಲ ಏನು ಅಂತ ಅಂದರೆ ಇದು ಅಲ್ಲಿ ಜಾತ್ರೆ ನಡೆಯುತ್ತಂತೆ. ಏನಿದು ಜಾತ್ರೆ ಅಂತ ಅಂದರೆ ಅಲ್ಲಿ ಅವರು ಈಗ ಮದುವೆ ಆಗಿರ್ತಾರೆ, ಇಲ್ಲಾಂದರೆ ಈ ಥರ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಆವಾಗ ಎಲ್ಲ ಈ ಥರ ಒಂದು ಟೈಮ್ ಜಾತ್ರೆ ಟೈಮಲ್ಲಿ ಬಂದು ಅದರದ್ದೆಲ್ಲ ಹರಕೆಗಳನ್ನೆಲ್ಲ ತೀರಿಸ್ಕೊಳ್ತಾರಂತೆ. ನಾವು ಅದಕ್ಕೆ ವಿಶ್ರಾಂತಿ ರಾಯರು ತೊಗೊಳ್ತಾ ಇದ್ದಿದ್ದು ಮುಂದೆ ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡಿದ್ರಿ. ಏನು ಎಲ್ಲೂ ನಾವು ಗಮನಿಸ್ಲಿಲ್ಲ, ಏನೂ ಮಾಡಲಿಲ್ಲ. ಅಲ್ಲಿದೆ ಒಂದು ತೊಗೊಂಡ್ಬಿಟ್ಟು ಆರಾಮಾಗಿ ನಾವು ಸೈಲೆಂಟಾಗಿ ಕುತ್ಕೊಂಡು ಹೇಗೆ ಏನು ಅಂತ ನೋಡ್ತಾ ಇದ್ದಿದ್ದಾಗಿತ್ತು. ಅದು ಹಾಗಾಮೇಲೆ ಇನ್ನೂ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದಿದ್ದು. ಅದಾಗಿದ್ದಾದ್ಮೇಲೆ ಇದು ಅಷ್ಟೇ, ಅಲ್ಲೇ ಹತ್ತತ್ರನೇ ಎಲ್ಲ ದೇವಸ್ಥಾನದ್ದು ಬರೋದು. ಎಷ್ಟು ಚೆನ್ನಾಗಿ ಇಲ್ಲಿ ಮಾಹಿತಿಗಳು ಕೊಡ್ತಾರೆ ಅಂದರೆ ಪ್ರತಿ ದೇವಸ್ಥಾನದಲ್ಲಿ ಹೋಗೋದ್ರಲ್ಲೂ ವಿಷಯ ತಿಳಿಸ್ಕೊಡ್ತಾರೆ ನಮಗೆ, ಇಲ್ಲಿದ್ದು ನೋಡಿ ಅಂತ. ಆದರೆ ವಿಡಿಯೋ ಮಾಡೋದಕ್ಕೆ ತುಂಬ ಕಡಿಮೆ ಅವಕಾಶ ಅಲ್ಲಿ ಸಿಗೋದು. ಯಾಕೆ ಅಂದರೆ ಅವರೇ ಹೇಳ್ತಾರೆ, ನಿಮ್ಮ ಫೋನ್ನ ಸೈಲೆಂಟ್ ಮೋಡಿಗೆ ಮಾಡ್ಕೊಳ್ಳಿ, ವಿಡಿಯೋ ಯಾವುದೂ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಏನಕ್ಕೆ ನಾನು ಆ ಥರ ಹೇಳ್ತಿದ್ದೀನಿ ಅಂತಲೂ ಅವರೇ ಹೇಳ್ತಾರೆ. ನೀವು ವಿಡಿಯೋ ಮಾಡ್ತಾಯಿದ್ರೆ ನಿಮಗೆ ಗಮನ ಎಲ್ಲ ಅಲ್ಲೇ ಹೋಗುತ್ತೆ. ನಾನು ಏನು ನಿಮಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅದನ್ನು ಮಾಡಲ್ಲ, ನಾನು ಹೇಳಿರೋದನ್ನೇ ನೀವು ಹಾಗೆ ಇದು ಮಾಡಿಬಿಡ್ತೀರಾ, ಇಟ್ಕೊಳ್ಳೋದ್ರದ್ದಾಗತ್ತೆ. ಖುದ್ದಾಗಿ ನೀವೇ ಕೇಳಿಸ್ಕೊಂಡು ನೀವು ಆಮೇಲೆ ಇದರ್ದು ಮಾಡಿ ಅನ್ನೋದಕ್ಕೋಸ್ಕರ ಅವ್ರು ಆ ಥರ ಮಾಡೋದು. ನಾವಂತೂ ಹೋಗಿದ್ದ ಕಡೆ ಎಲ್ಲ ಎಷ್ಟೆಷ್ಟು ಕಡೆ ಆಗುತ್ತೆ ಅಷ್ಟು ಕಡೆ ಎಲ್ಲ ನಾನು ವಿಡಿಯೋಸ್ ತೊಗೊಂಡಿದ್ದಿದ್ದ ಹಾಗಿದೆ. ಅದು ಆಮೇಲೆ ನಾನು ಇದು ಬಂದಿದ್ದಿದ್ದು ಆಗಿತ್ತಲ್ಲ ಆಚೆ ಕಡೆ, ಅದು ಎಲ್ಲ ದರ್ಶನ ಮುಗಿಸ್ಕೊಂಡು ಆವಾಗ ಮಧ್ಯ ಗ್ಲಿಮ್ಸ್ ತೋರಿಸಿರೋದು ನಿಮಗೆ ಟ್ರೈನ್ದು. ಯಾಕಂದರೆ ದೇವಸ್ಥಾನದೇ ತೋರಿಸ್ತಾ ಇದ್ರೆ ಸ್ವಲ್ಪ ಜನ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರಲ್ಲ, ಐದು ಬೆರಳು ಒಂದೇ ಥರ ಇರಲ್ಲ. ಸೊ ಹಾಗಾಗಿ ಯಾವುದಾದ್ರೂ ಒಂದೊಂದು ಚೇಂಜ್ ಚೇಂಜ್ ಮಾಡ್ತಿರ್ಬೇಕಲ್ಲ ಅನ್ನೋದಕ್ಕೆ ಮಧ್ಯ ಮಧ್ಯದಲ್ಲೂ ನಾನು ಏನು ಮಾಡಿದ್ದೀನಿ, ಎಲ್ಲದು ನಿಮಗೆ ಮಿಕ್ಸ್ಚರ್ ಥರ ಇರಲಿ, ಮಿಕ್ಸ್ಡ್ ಇರಲಿ ಅನ್ನೋದಕ್ಕೋಸ್ಕರ ಆ ಥರ ಮಾಡಿ ತೋರಿಸ್ತಾ ಇರೋದು ಆಗಿದೆ. ಇದು ಬಂದ್ಬಿಟ್ಟು ಒಂದು ಇನ್ನೊಂದು ದೇವಸ್ಥಾನ ಹೋಗಿದ್ದಿದ್ದು ನಾವು. ಇಲ್ಲೆಲ್ಲ ಏನು ಅಂತ ಅಂದರೆ ಅಲ್ಲಿ ವಿಡಿಯೋಸ್ಗಳು ಮಾಡೋದಕ್ಕೆ ಬಿಡೋದೇ ಇಲ್ಲ ಅನ್ನೋದ್ರದ್ದು ಆಗತ್ತೆ. ನಾನು ಹೇಳಿದ್ದೀನಲ್ವ ಹಾಗೆ ಲಕ್ಷ್ಮೀ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು, ವಿಶ್ರಾಂತಿ ತೊಗೊತಾ ಇದ್ದಿದ್ದು ದೇವಸ್ಥಾನಕ್ಕೆ ರಾಯರು ಎಲ್ಲಿ ವಿಶ್ರಾಂತಿ ತಗೊಳ್ತಾ ಇದ್ರು ಅಲ್ಲಿಗೆ ಕರ್ಕೊಂಡು ಹೋದರು. ಆಮೇಲೆ ಅಲ್ಲೆಲ್ಲ ಪೀಠಮ್ ಅಂತ ಹೇಳ್ತಾರೆ, ಶಕ್ತಿ ಪೀಠಮ್ ದೇವಸ್ಥಾನಕ್ಕೆ ಹೋಗೋದು ಆಗತ್ತೆ ಅಂತ ಹೇಳಿಬಿಟ್ಟು ಅಲ್ಲಿದ್ದು ದೇವರಿಗೆ ದೇವಸ್ಥಾನಕ್ಕೆ ಅಂತ ಒಂದು ಕರ್ಕೊಂಡು ಹೋಗಿದ್ರು. ಒಂದಲ್ಲ ಒಂದರದು ನೋಡಿ, ಇದೇ ನಾನು ಲಕ್ಷ್ಮೀ ದೇವಿದು ಅಂತ ಹೇಳಿದ್ನಲ್ಲ, ಅಲ್ಲಿ ನೋಡ್ತಾರೆ. ನಾವು ನಿಂತಿದ್ದಾಗ ಇದನ್ನು ಮಾಡ್ತಾರೆ, ಅವ್ರು ಯಾವುದೇ ಕಾರಣಕ್ಕೂ ಮಾತಾಡೋದಕ್ಕೆ ಹೋಗೋದಿಲ್ಲ ಅಲ್ಲಿ ಪೂಜೆ ಮಾಡ್ತಾ ಇದ್ದಿದ್ದು ಪೂಜಾರಿಗಳು. ಹಾಗೆ ಸುಮ್ಮನೆ ಅಲ್ಲಿ ನಮ್ಮ ನೋಡ್ತಾರೆ, ಆ ದೇವಿಗೆ ಆರತಿ ಮಾಡ್ತಾ ಪೂಜೆದು ಇದು ಮಾಡ್ತಾರೆ, ಹಾಗೆ ಕೊಟ್ಬಿಡ್ತಾರೆ ಅಷ್ಟೇ. ಹಂಗಾಗಿ ಅಲ್ಲೆಲ್ಲ ಏನು ಅಂತ ಅಂದರೆ ಜಸ್ಟ್ ಅಷ್ಟೇ, ನಾನು ಇದನ್ನು ಒಂದೊಂದು ತೊಗೊಂಡಿದ್ದೀನಿ ಅಷ್ಟೇ, ಫೋಟೋಸು ಎಷ್ಟು ಗ್ಲಿಮ್ಸ್ದು ಅಂತ. ವಿಶ್ರಾಂತಿ ತಗೊಳ್ತಾ ಇದ್ರಲ್ಲ, ಹಾಗಾಗಿ ಅದ್ರದ್ದು ಮನೆ ದೇವಸ್ಥಾನದ ಒಳಗೆ ಇದ್ದಿದ್ದಲ್ಲ ಅದು ಮನೆದು, ಅದಕ್ಕೆ ಆಚೆ ಹೇಗೆ ಕಾಣುತ್ತೆ ಅನ್ನೋದ್ರದ್ದು ಒಂದು ಫೋಟೋ ತೊಗೊಂಡಿರೋದಾಗಿದೆ, ವಿಡಿಯೋಸ್ ಮಾಡ್ಕೊಂಡಿರೋದಾಗಿದೆ ಅಷ್ಟೇ. ಇದು ನೋಡಿ, ನಾನು ಅಲ್ಲಿ ನಿಮಗೆ ದೇವಸ್ಥಾನದ ಒಳಗೆ ಹೋಗುವಾಗ ಇದು ಅಂತ ಹೇಳಿದ್ನಲ್ಲ, ಆಚೆದೆಲ್ಲ ಹೇಗೆ ನಿಮಗೆ ಕಾಣಿಸುತ್ತೆ ವ್ಯೂದು ಅನ್ನೋದಕ್ಕೋಸ್ಕರ ತೋರ್ಸೋದಕ್ಕೆ ಅಂತ ಒಂದೊಂದು ತೆಗ್ದಿರೋದು ಹಾಗಿದೆ. ಅವ್ರ ಹತ್ರನೇ ಕೇಳಿಕೊಂಡು ನಾನು ಈ ಥರ ನಿಮ್ಮ ವಿಷಯನ ಹೇಳಬೇಕು, ನಿಮ್ಮ ದೇವಸ್ಥಾನದ್ದು ಎಲ್ಲಿ ಬರುತ್ತೆ ಏನು ಅಂತ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು ಮಾಡಿರೋದಾಗಿದೆ. ಇಲ್ಲಿ ಆಚೆ ಬಿಡ್ತಾರೆ, ದೇವಿ ಹತ್ರ ಬಂದಿದ್ದ ತಕ್ಷಣ ಅಲ್ಲಿ ತೆಗೆದ್ರೆ ಅಲ್ಲಿ ಹಿಂದೆ ಮುಂದೆ ಇದ್ದವರೇ ಬಿಡಲ್ಲ, ನೋಡ್ತಾ ಇರ್ತಾರೆ. ಆಫ್ ಮಾಡಿಬಿಡಿ ನೀವು, ಫಸ್ಟ್ ಆಫ್ ಮಾಡಿಬಿಡಿ, ಬೇಡ, ಇದು ದೇವಸ್ಥಾನದ ಗುಡೀಲಿ ಏನು ನೀವು ಬಂದಿದ್ದೀರಾ, ದೇವ್ರನ್ನ ಕಣ್ತುಂಬ ನೋಡಿ, ಏನು ಬೇಕು ನೀವು ದೇವ್ರ ಹತ್ರ ಕೇಳ್ಕೊಳ್ಳಿ, ನೆರವೇರುತ್ತೆ, ಅದನ್ನು ಮಾತ್ರ ಮಾಡಿ, ಆಚೆದು ಬೇಕಂದರೆ ತಗೊಳ್ಳಿ, ಅದು ಬಿಟ್ಟು ಒಳಗಿಂದೆಲ್ಲ ವಿಡಿಯೋಸ್ ಮಾಡ್ಕೋಬೇಡಿ ಅಂತ ಹೇಳಿರ್ತಾರಲ್ವ. ಹಾಗಾಗಿ ನಾನು ನಿಮಗೆ ಜಸ್ಟ್ ಅಷ್ಟೇ ಆಚೆದ ತೋರಿಸೋದು, ನಾನು ಟ್ರಾವ್ಲಿಂಗದ್ದು ತೋರಿಸೋದು ಇದರದ್ದೇ ಮಾಡಿದ್ದೀನಿ ಅಷ್ಟೇ. ಒಂದಕ್ಕಿಂತ ಒಂದು ನನಗೆ ತುಂಬ ಕಡಿಮೆ ಮಾಹಿತಿ ಎಷ್ಟು ಸಿಕ್ಕಿದೆ ಅಷ್ಟು ಪೂರ ನಾನು ನಿಮಗೆ ಕೊಡಬೇಕು ಅಂತ ಹೇಳಿಬಿಟ್ಟು ಮಾಡಿಕೊಂಡು ಹೇಳ್ತಾ ಇರೋದಾಗಿದೆ. ಅಲ್ಲೇ ದೇವ್ರದ್ದು ಹಂತ್ರ ಕಟ್ಸೋದು, ಇದು ಮಾಡೋದು, ಮನೆಗೆ ನೀವೇನಾದರೂ ಫೋಟೋಗಳು ಬೇಕು ಅಂದರೆ ಎಲ್ಲನೂ ಕೊಡೋದಕ್ಕೆ ತೊಗೊಳೋದಕ್ಕೆ ಇಟ್ಟಿದ್ದಾರೆ ಅಲ್ಲಿ. ರಾಯರ್ದು ದೇವಸ್ಥಾನಕ್ಕೆ ಮಠದಕ್ಕೆ ಹೋದಾಗ ಅಷ್ಟೇನು ರಶ್ ಇರಲ್ವಲ್ಲ, ಬೇಗ ಮುಗಿಸ್ಕೋಬೋದು ದೇವ್ರ ದರ್ಶನ ರಾಯರ್ದು. ಆಮೇಲೆ ಇನ್ನೆಲ್ಲಿ ಹೋಗೋದು ಮಾಡೋದು ಅನ್ನೋವಾಗ ಇದು ಒಳ್ಳೆ ಗುಡ್ ಪ್ಲ್ಯಾನು ಅಲ್ಲಿರೋರು ಮಾಡ್ಕೊಂಡಿರೋದು. ಪರ್ ಪರ್ಸನ್ಗೆ 150 ರೂಪಾಯಿ ಚಾರ್ಜ್ ಮಾಡಿ 5 ಜಾಗಕ್ಕೆ ಕರ್ಕೊಂಡು ಹೋಗಿ ಬರ್ತಾರೆ ಅವರು. ಅದರಲ್ಲಿ ಕರ್ಕೊಂಡು ಹೋಗಿರೋವಾಗ ಅಲ್ಲಿ ದೇವಸ್ಥಾನದಲ್ಲೇ ಎಲ್ಲನೂ ಆ ದೇವಸ್ಥಾನದ ಮಾಹಿತಿ ಕೊಡೋರು ಇರ್ತಾರೆ, ಅವ್ರುಗಳು ನಮಗೆಲ್ಲ ತಿಳಿಸ್ಕೊಡ್ತಾರೆ. ಹಾಗಾಗಿ ಇದು ಪ್ಲ್ಯಾನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವ್ರುಗಳು. ನನಗಂತೂ ತುಂಬ ಖುಷಿ ಆಯಿತು. ಯಾವುದು ಏನು ಅಂತ ನಾವೇನು ಕ್ವಶನ್ ಮಾಡ್ಕೊಳ್ಲಿಲ್ಲ, ನಾವು ತಲೇಲಿ ಬ್ಲೈಂಡಾಗಿ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ದೇವಸ್ಥಾನದಕ್ಕೆ ಬರ್ಬೋದು. ತುಂಬ ಅವಕಾಶ ಇದೆ. ಹಂಗಾಗಿ ನಿಮ್ಗಳಿಗೂ ಮಿಸ್ ಮಾಡ್ಕೊಳ್ಲಿಲ್ಲ, ಹೋಗ್ಬಿಟ್ಟು ಬನ್ನಿ. ಎಲ್ಲ ಯಾವ್ಯಾವುದು ದೇವಸ್ಥಾನಕ್ಕೆ ಹೋಗಿರೋದು ಏನು ಅಂತ ನಾನಿಲ್ಲಿ ಕಂಪ್ಲೀಟಾಗಿ ನಿಮಗೆ ವಿಡಿಯೋಸ್ ಮುಖಾಂತರ ಎಲ್ಲ ನಾನು ನಿಮಗೆ ತೋರಿಸ್ಕೊಟ್ಟು ಬಂದಿದ್ದೀನಿ. ಇದು ನೋಡಿ, ನಾನು ಕಾಣಿಸ್ಬೇಕು, ಅಲ್ಲಿ ದೇವಸ್ಥಾನದ್ದು ಕಾಣಿಸ್ಬೇಕು ಅನ್ನಂಗೆ ಫೋಟೋಸ್ ಎಲ್ಲ ಒಂದು ಸ್ವಲ್ಪ ತೆಗೆದುಬಿಟ್ಟು ಮಾಡಿರೋದ್ರದ್ದು ಆಗಿದೆ. ಚೆನ್ನಾಗಿದೆ. ಅಲ್ಲಿ ಈ ಥರ ಒಂದು ಮಾಡಬೇಕು, ಇನ್ನೊಂದು ಥರ ಮಾಡಬೇಕು ಅಂತ ನಮ್ಮ ತಲೇಲಿ ಥಾಟ್ ಬಂದು ಮಾಡಿ ಎಷ್ಟು ಶ್ರಮದಲ್ಲಿ ಇರುತ್ತಲ್ವ. ಹಂಗಾಗಿ ನಿಮ್ಮ ಕಡೆಯಿಂದ.
ಬನ್ನಿ, ಮುಂದೆ ಬನ್ನಿ, ಬನ್ನಿ, ಬೆಲ್ಟ್ರಿ ಬನ್ನಿ, ಮುಂದೆ ಬನ್ನಿ. ಬೀಸಾಡ್ಕಿಂತ ಬೀಸೋದು ಎಲ್ಲ ಮಾಡ್ತಾಯಿದ್ರು. ಇಲ್ಲಿ ಏನಪ್ಪ ಅಂದ್ರೆ ಒಂದು ಹುತ್ತ ಇತ್ತು. ಆ ಹುತ್ತದಲ್ಲಿ ಏನಪ್ಪ ಅಂದ್ರೆ ಜೀವಂತ ಸರ್ಪ ಇತ್ತು. ಆ ಸರ್ಪ ಏನಪ್ಪ ಅಂತಂದ್ರೆ ಪ್ರತಿದಿನ ಏನಪ್ಪ ಅಂತಂದ್ರೆ ಅಪರ್ಣಾಚಾರ್ಯರು ಪೂಜೆ ನಂತರ ಒಂದು ಬೆಳ್ಳಿ ತಂಬಿಗೆಯಲ್ಲಿ ಹಾಲಿಟ್ಟಿರ್ತಾರೆ. ಹಾಲು ತಗೊಂಡೋಗಿ ಒಳಗಡೆ ಇಟ್ಕೊಳ್ಳಿ, ಇದು ಜೀವಂತ ಸರ್ಪ ಹೊರಗಡೆ ಹೋಗಿ ಬಂದು ಹಾಲು ಕುಡಿದು ಬಂದು ಮತ್ತೆ ಹುತ್ತ ಸೇರ್ತಾ ಇತ್ತು. ಮುಂದೆ ಅಪರ್ಣಾಚಾರ್ಯ, ಮುಂದೆ ರಾಘವೇಂದ್ರ ಸ್ವಾಮಿಗಳು ಈ ಸಣ್ಣ ಸಣ್ಣ ಮಕ್ಕಳು ಹೆಣ್ಮಕ್ಳು ಅವರೆಲ್ಲ ಬರ್ತಾರಂತ ತಿಳ್ಕೊಂಡು ಅವರೇನು ಮಾಡಿದ್ರು, ಭಗವಂತನೇ ಪ್ರಾರ್ಥನೆ ಮಾಡಿದ್ರು. ಅವರು ಭಗವಂತನ ಪ್ರಾರ್ಥನೆ ಮಾಡಿದ ಕೂಡಲೇ ಜೀವಂತ ಕೃಷ್ಣ ಸರ್ಪ ಅದು ಶಿಲೆ ಆಗೋಯ್ತು. ಅದೇ ಶಿಲೆಯನ್ನು ರಾಘವೇಂದ್ರ ಸ್ವಾಮಿಗಳು ಪ್ರತಿಷ್ಠಾಪನೆ ಮಾಡಿದರೆ ಈ ಗೂಡಲ್ಲಿರ್ತಕ್ಕಂಥ ಆಂಜನೇಯನ ಅಪರ್ಣಾಚಾರ್ಯ ಪ್ರತಿಷ್ಠಾಪನೆ ಅಲ್ಲಿ ಪಾಂಡುರಂಗ ವಿಠಲನೇ ಅದನ್ನೇ ಏನಪ್ಪ ಅಂದ್ರೆ ರಾಘವೇಂದ್ರ ಸ್ವಾಮಿ ಕನಸಲ್ಲಿ ಸಿಕ್ಕಿದ್ದದು. ಅದು ಪಂಚಲೋಹದ ವಿಗ್ರಹ ಅದು. ಇಲ್ಲಿ ಪ್ರತಿ ಮಂಗಳವಾರ ಏನಪ್ಪ ಅಂದ್ರೆ ಅಭಿಷೇಕ, ಪಂಚಾಮೃತ ಅಭಿಷೇಕ ಆಗುತ್ತೆ. ಷಷ್ಠಿ ದಿವಸ ಕ್ಷೀರಾಭಿಷೇಕ ಆಗುತ್ತೆ. ಸಂತಾನ ದೋಷ, ಸರ್ಪದೋಷ, ಕುಜದೋಷ ಇದ್ದವರಿಗೆಲ್ಲ ಇಲ್ಲೇನಪ್ಪ ಅಂತಂದ್ರೆ ಪ್ರತಿ ಮಂಗಳವಾರ ಏನಪ್ಪ ಅಂತಂದ್ರೆ ಪಂಚಾಮೃತ ಅಭಿಷೇಕ ಆಗ್ತದೆ, ಷಷ್ಠಿ ದಿವಸ ಆಗ್ತದೆ. ಕುಜದೋಷ, ಸಂತಾನ ಪ್ರಾಪ್ತಿ, ಮಕ್ಕಳ ಅಭಿವೃದ್ಧಿ, ವಿದ್ಯಾಭಿವೃದ್ಧಿ ಆಗ್ಬೇಕಾಗ್ತಪ್ಪ ಅಂದ್ರೆ ಇಲ್ಲಿ ಕಾಯಿ ಸಂಕಲ್ಪ ಮಾಡಿ ಕಟ್ಟಿ ಹೋಗ್ತಾರೆ. ಏನಾದ್ರಪ್ಪ ಅಂದ್ರೆ ಆರೋಗ್ಯ ಭಾಗ್ಯಕ್ಕೋಸ್ಕರ ಇದಕ್ಕಾಗ್ತದೆ. ಮಕ್ಕಳ ವಿದ್ಯಾಭ್ಯಾಸ, ವಿದ್ಯಾಪ್ರಾಪ್ತಿ, ವ್ಯವಸಾಯ ಅಭಿವೃದ್ಧಿ, ಟ್ರಾನ್ಸ್ಫರ್ಸು, ಆಮೇಲೆ ಕೋರ್ಟ್ ಕೇಸಸ್ಸು, ಸರ್ಪದೋಷ ಯಾವುದೇ ಇತ್ತರಪ್ಪ ಅಂದ್ರೆ ತಾವು ತಮ್ಮ ಸಂಕಲ್ಪ ಮಾಡಿ ಇಲ್ಲಿ ಕಾಯಿ ಇಟ್ಟು ಹೋದ್ರಪ್ಪ ಅಂತಂದ್ರೆ ತಮ್ಮ ಕಾಯಿ ತಮ್ಮ ಕೋರಿಕೆಗೆಲ್ಲ ಈಡೇರ್ತದೆ. ಯಾರಿಗಾದ್ರೂ ಸಂತಾನ ಭಾಗ್ಯ ಬೇಕಾಗಿತ್ತು, ಲಗ್ನ ಆಗಿದ್ದಿಲ್ಲ, ಮಕ್ಕಳಲ್ಲಿ ಆಗಿದ್ದಿಲ್ಲ ಅಂದ್ರೆ ಅವರು ಕಾಯಿ ಸಂಕಲ್ಪ ಮಾಡಿ ಇಲ್ಲಿ ಕಾಯಿ ಇಟ್ಟು ಹೋಗ್ಬೇಕು. ಅವ್ರ ಹೆಸರ ಮೇಲೆ ನಾವು ಗೋತ್ರ ನಕ್ಷತ್ರ ತಗೊಂಡು ನಾವೇ ಇಲ್ಲಿ ಏನಪ್ಪ ಅಂದ್ರೆ ಮಂಗಳವಾರದ ಷಷ್ಠಿ ದಿವಸ ನಾಗಪ್ಪಗೆ ಇಲ್ಲಿ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ ಆಗುತ್ತೆ. ಯಾರಾದರೂ ಪಂಚಾಮೃತ ಅಭಿಷೇಕ ಬರ್ಸಿದ್ರೆ ಪಂಚಾಮೃತ ಅಭಿಷೇಕ ಬರಬೇಕು. ಕಾಯಿ ಸಂಕಲ್ಪ ಮಾಡೋದ್ರಪ್ಪ ಅಂದ್ರೆ ಕಾಯಿ ಸಂಕಲ್ಪ ಕಲ್ಪನೆ.
ರಾಯರು ಹೇಳಿದ್ದು ಕೇಳಿಸ್ಕೊಂಡ್ರಿ ಅಲ್ಲಿದ್ದ ಬಗ್ಗೆ ಎಲ್ಲ. ಮತ್ತು ಇಲ್ಲಿ ಆಂಧ್ರಲ್ಲೆಲ್ಲ ತುಂಬ ಬಿಸಿಲಲ್ವ, ಹಾಗಾಗಿ ಅಲ್ಲೆಲ್ಲ ಗೋಲಿ ಸೋಡಾಗಳೆಲ್ಲ ಕುಡ್ದಿರೋದ್ರದ್ದು ಆಗಿದೆ ಅಲ್ಲಲ್ಲೇ ಇದ್ದಿದ್ದು. ಮತ್ತು ನಾವು ತಿರ್ಗಾ ಮಂತ್ರಾಲಯ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ. ಬುಕ್ ಮಾಡಿದ್ರಲ್ಲ ಟಿಕೆಟ್ಸ್, ಹಾಗಾಗಿ ಬಂದಿದ್ದಿದ್ದು ಆಗಿತ್ತು. ನಮ್ಮದು ಪ್ಲ್ಯಾಟ್ಫಾರ್ಮ್ B3 ಇದರಲ್ಲಿತ್ತು ಕೋಚು. ಹಂಗಾಗಿ ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಿದ್ದಾಗಿತ್ತು ಟ್ರೈನ್ದು. ನಮ್ದೆಲ್ಲಿ ಏನು ಅಂತ ಹೋಗೋ ದಾರೀಲಿ ಯಾವ್ದಾದ್ರು ಫೋಟೋಸ್ ಆಗುತ್ತೆ ಅಲ್ಲಿ ತೊಗೊಳ್ಳೋದು, ಟ್ರೈನ್ದು ತೊಗೊಂಡಿರೋದು ಆಗಿದೆ. ಮತ್ತು ಇನ್ನೊಂದು ಏನು ಅಂತ ಅಂದರೆ, ನಾನು ಅಲ್ಲಿ ಮಂತ್ರಾಲಯ ಅದು ಬೆಳಗಿಂದು ತೋರಿಸಿದ್ದಿದ್ದ ಹಾಗಿತ್ತು ಮಂತ್ರಾಲಯ ರೋಡ್ ಅಂತ. ನೈಟಲ್ಲಿ ವ್ಯೂ ಹೇಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಕ್ಯಾಪ್ಚರ್ ಮಾಡ್ಕೊಂಡಿರೋದಾಗಿದೆ. ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋಸ್ ಹೊಸಬ್ರಿಗೆ ಸಬ್ಸ್ಕ್ರೈಬ್ ಆಗಿದ್ರೆ ಹಳೆ ವಿಡಿಯೋಸು ಮಿಸ್ ಮಾಡಲಿಲ್ಲ, ವಾಚ್ ಮಾಡಿ. Stay tuned.